Forest ವತಿಯಿಂದ ಆಯಿತು, ಪಂಚಾಯತಿ ವತಿಯಿಂದ ಆಯಿತು, ಯಾವ ಕೆಲಸಗಳನ್ನು ಜೆ ಸಿ ಬಿ ಅಂತ ಕೆಲಸ ಮಾಡ್ತಾರೆ. ಸಾರ್ವಜನಿಕ ಯಾವುದು ಕೆಲಸ ಕೊಟ್ಟಿಲ್ಲ.
ಎನ್ ಆರ್ ಜಿ ಅಂತೇಳಿ ಅವರು ಸುಳ್ಳು ಕೆಲಸ ಮಾಡ್ಲಾರ್ದ ಫೋಟೋ ಹೊಡಿದು ರೊಕ್ಕ ತಗೊ ತಕೊಂಡ್ ಹೋಗ್ತಾರೆ ಅವ್ರು.
ಫೋಟೋ ಹೊಡೀರಿ, ನಮ್ಮ ಬಿಲ್ಲ ಬರ್ತಾವೆ ಅಂತ ಕಿಶಿಂದ ಅಂದ್ರೆ ಅವರು.
ನರೇಗಾ ಯೋಜನೆಯಲ್ಲಿ ಭಾರೀ ಗೋಲ್ಮಾಲ್. ಮುಧೋಳ ಅರಣ್ಯ ಇಲಾಖೆ ಮೇಲೆ ಗಂಭೀರ ಆರೋಪ. ನರೇಗಾ ಯೋಜನೆಯಲ್ಲಿ ಭಾರೀ ಗೋಲ್ಮಾಲ್, ಕೆಲಸ ಮಾಡದೆ ಬಿಲ್ ತೆಗೆಯುವ ಅಧಿಕಾರಿಗಳು. ಇಂತಹ ಆರೋಪ ಕೇಳಿಬಂದಿದ್ದು ಮುಧೋಳ ತಾಲೂಕಿನಲ್ಲಿ. ವಜ್ಜರಮಟ್ಟಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇಂಥದ್ದೊಂದು ಗಂಭೀರ ಆರೋಪ ಕೇಳಿಬಂದಿದೆ. ಅರಣ್ಯ ಇಲಾಖೆ ಸ್ಥಳದಲ್ಲಿ ಗಿಡ ನೆಡುವ ಗುಂಡಿ ತೋಡಲಾಗ್ತಿದೆ. ಇದು ನರೇಗಾ ಯೋಜನೆಯಲ್ಲಿ ಸಾರ್ವಜನಿಕರಿಗೆ ಕೆಲಸ ಕೊಡುವ ಯೋಜನೆ, ಆದರೆ ಜನರ ಬದಲು ಯಂತ್ರಗಳನ್ನ ಬಳಸಲಾಗ್ತಿದೆ ಎಂದು ಆರೋಪಿಸಲಾಗಿದೆ.
ಕಾಮಗಾರಿ ಅಂತ ಕೆಲಸ ನಡಿಬೇಕು ಇಲ್ಲಿ ಪಂಚಾಯತಿ ವತಿಯಿಂದ ನರೇಗಾ ಕಾಮಗಾರಿಗಳಿಗೆ. ಅಂದರೆ ಇಲ್ಲಿ ಕೆಲಸಗಳು ಅಂದ್ರೆ ಸಾರ್ವಜನಿಕವಾಗಿ ಕೆಲಸ ನಡಿಬೇಕು. ಫಾರೆಸ್ಟ್ ಒಳಗೆ ಯಾವುದೂ ಕೆಲಸ ಇಲ್ಲಿ ನಡೆದಿಲ್ಲ. ಅಂದ್ರೆ ಏನು ಜೆ ಸಿ ಬಿ ಮುಖಾಂತರ ಇಲ್ಲಿ ಕೆಲಸ ಮಾಡಕತ್ತಾರೆ. ಈಗ ನಮ್ಮ ಅಕ್ಕ ಬಂದಾಳೆ ಅಂತೇಳಿ ಕೆಲಸ ಇಲ್ಲಿ ಬಂದು ಕೆಲಸ ಮಾಡಿ ಅಂತೇಳಿ ಪೇಮೆಂಟ್ ಮಾಡ್ತಾರೆ ಜೂನ್ ನಾಲ್ಕರಿಂದ. ಆದರೆ ಇವಾಗ ಜೆ ಸಿ ಬಿಲಿ ಕೆಲಸ ಮಾಡತ್ತಾರೆ. ಆದರೆ ಸಾರ್ವಜನಿಕ ಯಾವುದೂ ಇಲ್ಲಿ ಭಾಳ ಅನ್ಯಾಯ ಮಾಡಕತ್ತಾರೆ ಸರ್ ಇಲ್ಲಿ ವಜ್ರಮಟ್ಟಿ ಊರಾಗ. ಫಾರೆಸ್ಟ್ ವತಿಯಿಂದ ಆಯಿತು, ಪಂಚಾಯತಿ ವತಿಯಿಂದ ಆಯಿತು, ಯಾವ ಕೆಲಸಗಳನ್ನು ಜೆ ಸಿ ಬಿ ಅಂತ ಕೆಲಸ ಮಾಡ್ತಾರೆ. ಸಾರ್ವಜನಿಕ ಯಾವುದು ಕೆಲಸ ಕೊಟ್ಟಿಲ್ಲ, ಯಾವುದು ಮಾಡತ್ತಾ ಇಲ್ಲ ಇಲ್ಲಿ. ಈಗ ಕಲ್ಲವ ಚೋಡನ್ ಅಂತೇಳಿ ಬಂದ್ರೆ ಅಪ್ಲೋಡ್ ಆಗೈತೆ ಫೋಟೋ. ಹಾಂ, ಅದು ನಮ್ಮ ಅಕ್ಕನ ಒಬ್ಬಕ್ಕಿನ ಹೇಳ್ತಾನೆ ನಾನು, ಇನ್ನೊಬ್ರು ನಂಗೆ ಗೊತ್ತಿಲ್ಲ. ಅವೆಲ್ಲ ಅಪ್ಲೋಡ್ ಆಗ್ಯಾವ ಸರ್ ಫೋಟೋ. ಆದ್ರೇನೆ ಈ ಕೆಲಸ ಮಾಡಿದ ಅಪ್ಲೋಡ್ ಆಗ್ಯಾವ ಫೋಟೋ. ಇವಾಗ ಕೆಲಸ ಜೆ ಸಿ ಬಿಲಿ ಮಾಡ್ಸಾತಾರೆ ಸರ್. ಇವಾಗ ನಿಮಗೂ ಕಣ್ಣಿಗೆ ಕಾಣ್ತದೆ ಸರ್ ಜೆ ಸಿ ಬಿ ಅಲ್ಲಿ ನೋಡ್ರಿ ಅದನ್ನ. ಅದು ಸಾರ್ವಜನಿಕ ಭಾಳ ಅನ್ಯಾಯ ಆಗುತ್ತೆ.
ನರೇಗಾ ಯೋಜನೆಯಲ್ಲಿರುವಂತೆ ನಿಜವಾದ ಕೂಲಿ ನೀಡದೆ ಕೇವಲ ನೂರು ರೂಪಾಯಿ ನೀಡಿ ಬಳಿಕ ಹಿಟಾಚಿಯಿಂದ ಕೆಲಸ ಮುಗಿಸಲಾಗ್ತಿದೆ. ಇದರಿಂದ ಸ್ಥಳೀಯರಿಗೆ ಅನ್ಯಾಯವಾಗ್ತಿದೆ. ಸಂಪೂರ್ಣವಾಗಿ ಮನುಷ್ಯರಿಂದಲೇ ಈ ಕೆಲಸ ಆಗಬೇಕು, ಆದರೆ ಇಲ್ಲಿ ಭಾರೀ ಗೋಲ್ಮಾಲ್ ನಡೀತಿದೆ ಅಂತಾರೆ ಸ್ಥಳೀಯ ಮಹಿಳೆ.
ನಮ್ಗೆ ಕೆಲಸ ಕೊಡ್ತಾ ಇಲ್ರಿ ಎನ್ ಆರ್ ಜಿ ಅಂತೇಳಿ ಅವರು ಸುಳ್ಳು ಕೆಲಸ ಮಾಡ್ಲಾರ್ದ ಫೋಟೋ ಹೊಡಿದು ರೊಕ್ಕ ತಗೊ ತಕೊಂಡ್ ಹೋಗ್ತಾರೆ ಅವ್ರು. ಈಗ ನಮಗೆ ಸಾರ್ವಜನಿಕ ಕೆಲಸ ಕೊಡ್ಬೇಕಲ್ರಿ, ಕೆಲಸನೂ ಕೊಡತ್ತಾರಿಲ್ಲ. ಮತ್ತು ಈಗ ಅವ್ರು ಮುನ್ನೂರ ಎಪ್ಪತ್ತು ರೂಪಾಯಿ ತೊಗೋದಾತು, ನೂರು ರೂಪಾಯಿ ಕೊಡು ಆತ್ರಿ ಕಸ್ಟಮರ್ ಎಲ್ಲರೂ ಬಂದಾರ ರೀ. ಅದಕ್ಕೆ ಎಲ್ಲರೂ ಕೆಲಸ ಕೊಡಂತ ಹೇಳತ್ತೀರಿ ನಾವು. ಅವರ ಫೋಟೋ ಹೊಡ್ಕೊಂಡು ಹೋಗ್ತಾರೆ, ಹೊಡ್ಕೊಂಡು ಹೋಗಿ ಎನ್ ಆರ್ ಜಿ ಅಂತ ತಗೋತಾರೆ ಅವ್ರು. ಹಾಂ, ನಾ ಮಾನ್ಯ ಒಂದಿನ ಬಂದೀನಿ ರೀ ಸರಿ. ಅವ್ರ ಕೆಲಸ ಏನು ಇದು ಕೇಳಿದ್ರೆ ಗುಂಡಿ ತೆಗೆದು ಅದು ಇದು ಹೇಳ್ತಾರೆ ಅವ್ರು ಹೆಣ್ಮಕ್ಳಿಗೆ. ನಿಮ್ಗೆ ನಿಗಂಗಿಲ್ಲ ಅದನ್ನೇ ಮಾಡ್ತೀನಿ ಅಂತ ಹೇಳ್ತಾರೆ ಅವ್ರು ನಮ್ಗೆ. ಅವ್ರು ನಮ್ಮ ಮೇಡಮರ್ಗೆ ಹಚ್ಚಿದ್ರೆ ಅವ್ರು ಮೇಡಮರ್ ರೆಸ್ಪಾನ್ಸ್ ಮಾಡಲಿಲ್ಲ ಸರಿಯಾಗಿ. ನಾ ಆಗಲೇ ಹಚ್ಚಿದ್ದೀನಿ ರೀ, ಈಗ ಒಂದು ಹತ್ತು ನಿಮಿಷ ಆಯ್ತು ರೀ ಹಚ್ಚಿ. ಇಲ್ಲ ನಾ ಸ್ವಲ್ಪ ಬಿಜಿ ಇದೀನಿ ರೀ, ಆಮೇಲೆ ಹಚ್ಚಂತೆ ಕಟ್ ಮಾಡಿದ್ರು ಅವ್ರು. ಹಾಂ, ಜೆ ಸಿ ಪಿನ ಮುಗ್ಲಕ್ಕ ರೀ. ಮತ್ತು ಅವ್ರಿಗೆ ಕೆಲಸ ಹಚ್ಚ ಇನ್ನೂ ಕೆಲಸ ಮಾಡಿಸೇ ಇಲ್ಲ ರೀ ಇಲ್ಲ ಅವ್ರು.
ಬೃಹತ್ ಹಿಟಾಚಿ ಬಳಸಿ ಬೇಗನೆ ಕೆಲಸ ಮುಗಿಸಿ ಜನರನ್ನ ಕರೆದೊಯ್ದು ಸುಮ್ಮನೆ ಫೋಟೋ ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡ್ತಿದ್ದಾರಂತೆ. ಹೀಗೆ ಫೋಟೋ ತೆಗೆಸಿಕೊಂಡವರಿಗೆ ನೂರು ರೂಪಾಯಿ ಕೊಟ್ಟು ಸುಮ್ಮನಾಗ್ತಿದ್ದಾರೆ. ತಾಲೂಕು ಪಂಚಾಯತ್ ಗಮನಕ್ಕೆ ತಂದ್ರೂ ಕ್ಯಾರೆ ಅಂತಿಲ್ವಂತೆ.
ಯಾಕಂದ್ರೆ ಕೆಲಸ ಮಾಡ್ತಾರೆ ಅಂತ ಫಾರೆಸ್ಟ್ ಒಳಗೆ ನಾನು ಫಾರೆಸ್ಟ್ ಒಳಗೆ ಜಸ್ಟ್ ಕೆಲಸ ಮಾಡ್ತಾರೆ ಅಂತೇಳಿ ತಾಲೂಕು ಪಂಚಾಯತಿಗೆ ಮಾಹಿತಿ ಕೊಟ್ಟನ್ರಿ ಸರ್. ಅದ್ರ ಬಗ್ಗೆ ಏನೋ ಅವ್ರು ಏನೋ ಮಾಹಿತಿ ನೀಡಿಲ್ದೇ ವಾಪಸ್ ಈಗ ಮತ್ತೆ ಕೆಲಸ ನಡೆದ್ರೂ ಯಾವುದೂ ಅಧಿಕಾರಿಗಳು ಬಂದು ಇಲ್ಲಿ ತಡೆಗಟ್ಟಿಲ್ಲ ಅದನ್ನು. ಮತ್ತು ಇದ್ರ ಬಗ್ಗೆ ಏನು ಯಾರು ಕ್ರಮ ತಗೋತಾರೋ ನಮಗೆ ಗೊತ್ತಿಲ್ಲ ಸರ್.
ಈ ಬಗ್ಗೆ ಸ್ಥಳದಲ್ಲಿ ಚರ್ಚೆ ನಡೆಯುವಾಗ ವ್ಯಕ್ತಿಯೊಬ್ಬ ಅರಣ್ಯ ಇಲಾಖೆಯ ಮೇಲೆ ಆರೋಪ ಮಾಡಿದ್ದಾರೆ. ಅರಣ್ಯ ಇಲಾಖೆಯವರೇ ಕರೆದಿದ್ರು ಅಂತಾರೆ.
ಕೆಲಸ ಮಾಡಿಲ್ಲ, ಕೆಲಸ ಮಾಡಿಲ್ವಾ ನೀವು?
ಇಲ್ಲ.
ಮತ್ತು ಫೋಟೋ ಹೆಂಗೆ ಹೊಡ್ಕೊಂಡ್ರಿ ನೀವು?
ಏನು ಅವ್ರು ಕರೆದ್ರಪ್ಪ, ಹೋಗಿದ್ವಿ ನಾವು.
ಯಾರು ಕರ ಯಾವ ಬಾಯಿ ಹೆಸರು ಹೆಸರು ಹೇಳಿ.
ನಾವು ಬಾಯಿ ಈ ಫಾರೆಸ್ಟ್ ಬಾಯಿ. ಆಕೆ ಹೆಸರು ನನಗೇನು.
ಹೆಸರು ಗೊತ್ತೈತ್ರಿ ಮಗನ ಅವ್ರದ್ದು.
ಬರ್ರಿ ಇಲ್ಲಿ ಮಾತಾಡೋಣ, ನಿಮ್ಮದು ಫೋಟೋ ಅದ ಬಾ ಸರ್.
ಹಂಗಲ್ಲ, ಅದಾತ ಹೆಸರು ಗೊತ್ತಿಲ್ಲ ಪಾಪ ಅವಂಗ.
ನೀವು ಫೋಟೋ ಹೊಡ್ಕೊಂಡ್ರಿ ಅಲ್ಲಿ ಕೆಲಸ ಮಾಡಿಲ್ಲ, ಏಟ್ ಕೊಡ್ರಿ ನೀವು ಅಮೌಂಟ್?
ನೀವು ಫೋಟೋ ಹೊಡೆಸ್ಕೊಂಡಿಲ್ಲ, ಏನು ಕೊಟ್ಟಿಲ್ಲ.
ಏನು ಕೊಡಲ್ಲ, ಏನು ಕೊಡಲ್ಲ ಹೆಂಗೆ ಸರ್? ಈಗ ನರೇಗಾ ಕಾಮಗಾರಿ ಒಳಗೆ ಫೋಟೋ ಹೊಡುತ್ತಾರಲ್ಲ, ಹೆಂಗೆ ಸರ್ ಅದು?
ಇಲ್ರಿ, ಅವರು ಕೆಲಸ ಮಾಡಿಸ್ತೀವಿ ಇದನ್ನ ಅಗಿ ಹಚ್ತೀವಿ ಅಂತೇಳಿ ಅಂದ್ರೆ ಫೋಟೋ ಹೊಡ್ರಿ ನಮ್ಮ ಬಿಲ್ ಬರ್ತಾವ ಕಿಸಿಂದ ಅಂದ್ರೆ ಅವರು.
ಈ ಬಗ್ಗೆ ಅರಣ್ಯ ಇಲಾಖೆಯ ಅಧಿಕಾರಿಗಳನ್ನ ಸಂಪರ್ಕಿಸಿದಾಗ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದ್ರು.
ಈಗ ನಮ್ಮ ಮುಧೋಳ ತಾಲೂಕಿನಲ್ಲಿ ಈಗಾಗಲೇ ಮಳೆಗಾಲ ಪ್ರಾರಂಭ ಆಗಿದ್ದರಿಂದ ಎಲ್ಲ ಕಡೆ ಸಸಿಗಳನ್ನು ನೆಡುವಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ನರೇಗಾ ಯೋಜನೆಗಳಿಗೂ ಕೂಡ ನಾವು ಸಸಿ ನೆಡುವಂಥ ಕಾರ್ಯಕ್ರಮ ಮಾಡ್ತಿರ್ತೀವಿ. ಸೊ ಆ ಯೋಜನೆಯೊಳಗೆ ನಾವು ಕಾನೂನು ಪ್ರಕಾರನ ಮಾಡ್ತೀವಿ. ಸೊ ಕಾನೂನು ಬಿಟ್ಟು ಏನಾದರೂ ಯಾವುದಾದ್ರೂ ಕಾಮಗಾರಿ ಕೈಗೊಂಡ್ರೆ ನಾವು ಅದನ್ನು ಅಕ್ಸೆಪ್ಟ್ ಮಾಡಲ್ಲ. ಮತ್ತು ನಮ್ಮ ಹಂತದಲ್ಲಿ ಆ ಕಾಮಗಾರಿಗೆ ಸಂಬಂಧಪಟ್ಟಂತೆ ಯಾವುದೇ ಬಿಲ್ ಮಾಡುವಂಥದ್ದಾಗಲಿ, ಹಣ ಬಟವಾಡೆ ಮಾಡುವಂಥದ್ದನ್ನ ಯಾವುದೂ ನಾವು ಮುಂದಿನ ಪ್ರಕ್ರಿಯೆ ಆಗಲಾರ್ದಂಗೆ ತಡೆಗಟ್ತೀವಿ. ಅದನ್ನು ಏನಾದರೂ ತಪ್ಪು ತಡೆ ಅಲ್ಲಿ ಆಗಿದ್ರಂದ್ರೆ ನಾವು ಸ್ಥಾನಿಕವಾಗಿ ನೋಡ್ತೀವಿ. ಯಾವ ತಪ್ಪು ಏನಾದರೂ ಮಾಡಿದ್ರಂದ್ರೆ ಅವ್ರ ಮೇಲೆ ಕ್ರಮ ತಗೊಳ್ಳುವಂಥದ್ದು ಮಾಡ್ತೀವಿ, ಅದರಲ್ಲಿ ಏನೂ ಸಂಶಯ ಇಲ್ಲ. ಆಮೇಲೆ ನಾವು ಏನು ಮಾಡ್ತೀವಿ ಅಂತಂದ್ರೆ ಯಾವುದೇ ಕಾಮಗಾರಿನ ನೋಡಿ ಪರಿಶೀಲನೆ ಮಾಡಿ ಅದು ಸರಿ ಇತ್ತಂದ್ರೆ ಮಾತ್ರ ಅದನ್ನು ನಾವು ಅದಕ್ಕೆ ಚೆಕ್ ಮಾಡಿ ಆಮೇಲೆ ಅದಕ್ಕೆ ಹಣ ಬಟವಾಡೆ ಮಾಡುವಂಥದ್ದು ಮಾಡ್ತೀವಿ. ಅಥವಾ ಅದ್ರಲ್ಲಿ ಏನೋ ತಪ್ಪು ಇದೆ ಅಂತ ಅನ್ನುವಂಥದ್ದು ಕಂಡು ಬತ್ತಂದ್ರೆ ನಾವು ಅದನ್ನು ಫೈಲನ್ನ ಮುಂದೆ ಮೂವ್ನೇ ಮಾಡೋದಿಲ್ಲ.
ಕೇವಲ ಇದೊಂದೇ ಅಲ್ಲ, ಮುಧೋಳ ತಾಲೂಕಿನಾದ್ಯಂತ ನರೇಗಾ ಯೋಜನೆಯ ಗೋಲ್ಮಾಲ್ ಪ್ರಕರಣಗಳು ಕೇಳಿಬರ್ತಿವೆ. ಕೆಲವೆಡೆ ಮುಚ್ಚಿ ಹಾಕುವ ಪ್ರಯತ್ನಗಳು ಆಗ್ತಿವೆ. ಪಂಚಾಯತ್ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕಿದೆ. Run TV news, Mudhol.
ಮನೆ, ಬ್ಯಾಂಕ್, ಕಚೇರಿಗಳ ಸುರಕ್ಷತೆ, ಕಳ್ಳತನ ತಡೆಗಟ್ಟಲು, ಅಗ್ನಿ ಅವಘಡಗಳನ್ನ ಪತ್ತೆ ಹಚ್ಚಲು ಬೆಸ್ಟ್ ಉಪಾಯ ಅಂದ್ರೆ ಕೀರ್ತನ ಸೆಕ್ಯುರಿಟಿ ಸೊಲ್ಯೂಷನ್ಸ್. ನಿಮ್ಮ ಮನೆ, ಕಚೇರಿ, ಬ್ಯಾಂಕ್ ಸೇರಿದಂತೆ ಜನನಿಬಿಡ ಪ್ರದೇಶಗಳಲ್ಲಿ ಅಹಿತಕರ ಘಟನೆಗಳನ್ನ ತಡೆಗಟ್ಟಲು ಸಿಸಿಟಿವಿ ಅಳವಡಿಕೆ, fire alarm system, burglar alarm system, ಅಗ್ನಿ ಅನಾಹುತಗಳ ನಿಯಂತ್ರಕ, ಸ್ಮೋಕ್ ಡಿಟೆಕ್ಟರ್, ನೆಟ್ವರ್ಕಿಂಗ್, ಬಯೋಮೆಟ್ರಿಕ್ನಂತಹ ಗುಣಮಟ್ಟದ ಸಲಕರಣೆಗಳು ಇಲ್ಲಿ ಲಭ್ಯ. ಯೋಗ್ಯ ದರದಲ್ಲಿ ಪ್ರತಿಷ್ಠಿತ ಕಂಪನಿಗಳ ತಂತ್ರಜ್ಞಾನ ವಸ್ತುಗಳು ಇಲ್ಲಿವೆ. ನಮ್ಮ ಸಿಬ್ಬಂದಿಗಳೇ ಬಂದು ಫಿಟ್ ಮಾಡಿಕೊಡ್ತಾರೆ. ಜೊತೆಗೆ ಹಂಡ್ರೆಡ್ ಪರ್ಸೆಂಟ್ ಸರ್ವಿಸ್ ಗ್ಯಾರಂಟಿ. ಉತ್ತಮ ತಂತ್ರಜ್ಞಾನ ಅಳವಡಿಕೆಗಾಗಿ ಇಂದೇ ಭೇಟಿ ನೀಡಿ ಕೀರ್ತನ ಸೆಕ್ಯುರಿಟಿ ಸೊಲ್ಯೂಷನ್ಸ್. ಸ್ಥಳ ಮಲ್ಲಮ್ಮನಗರ, ಲೋಕಾಪುರ ರೋಡ್, ಮುಧೋಳ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಎಂಟು ಒಂಬತ್ತು ಏಳು ಒಂದು ಆರು ಎಂಟು ಏಳು ಆರು ಸೊನ್ನೆ ಮೂರು ಅಥವಾ ಒಂಬತ್ತು ಎಂಟು ಎಂಟು ಸೊನ್ನೆ ಆರು ಐದು ಒಂಬತ್ತು ಎಂಟು ಆರು ಒಂಬತ್ತು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.